ಪ್ರತಿಷ್ಠಿತ ಕಣವಾದ ವಿಜಯಪುರ ಜಿಲ್ಲೆಯ ಲೋಕಸಭಾ ಮತಕ್ಷೇತ್ರವು ಜಿದ್ದಾಜಿದ್ದಿನಿಂದ ಕೂಡಿತ್ತು. ಕೊನೆಗೂ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷವು ಗೆದ್ದು ವಿಜಯಪುರ ಮತಕ್ಷೇತ್ರವು ಬಿಜೆಪಿಯ ಭದ್ರಕೋಟೆ ಎಂದು ಸಾಬೀತುಪಡಿಸಿದೆ. ನಗರದ ಪ್ರತಿಷ್ಠಿತ ಸೈನಿಕ ಶಾಲೆಯಲ್ಲಿ ನಡೆದ ಲೋಕಸಭಾ ಎಂಟು ವಿಧಾನಸಭಾ ಮತ ಎಣಿಕೆ ಕಾರ್ಯ ನಡೆದು ಬಿಜೆಪಿ ಪಕ್ಷದ ಅಭ್ಯರ್ಥಿ ರಮೇಶ್ ಜಿಗಜಿಣಗಿಯವರು ಎಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಮತಗಳ ಅಂತರದಿಂದ ದಿಗ್ವಿಜಯವನ್ನ ಸಾಧಿಸಿದ್ದಾರೆ, ವಿಜಯಶಾಲಿಯಾಗಿದ್ದಾರೆ. ಫಲಿತಾಂಶ ಘೋಷಣೆಯಾದ ಬಳಿಕ ಮತ ಎಣಿಕೆ ಕೇಂದ್ರಕ್ಕೆ ಆಗಮಿಸಿದ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಇದು ನನ್ನ ಗೆಲುವಲ್ಲ, ಇದು ಕಾರ್ಯಕರ್ತರ ಗೆಲುವು. ನನ್ನ ಪರವಾಗಿ ಚುನಾವಣೆಯಲ್ಲಿ ಕೆಲಸ ಮಾಡಿದ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ, ಮತದಾರ ಪ್ರಭುಗಳಿಗೆ ಧನ್ಯವಾದಗಳು ಅಂತ ಹೇಳಿದ್ರು.
ಗೆಲ್ಲುವುದಂತೂ ನಾನು ಒಂದು ಹೋಟ್ಲರಿಗೆ ಗೆದ್ದಿದ್ದೀನಿ ಗೆಲುವಂತೂ ಖಂಡಿತ ಗೆಲುವು ಆಗ್ಯದ, ಅದ್ರ ಬಗ್ಗೆ ಎರಡನೇ ಅಭಿಪ್ರಾಯ ಇಲ್ಲ. ಆದ್ರೆ ನಾನು ನನ್ನ ಮತದಾರರಿಗೆ, ಈ ಭಾಗದ ಜನರಿಗೆ, ಆಮೇಲೆ ಅಧಿಕಾರಿಗಳು ಬಹಳ ಚೆನ್ನಾಗಿ ಚುನಾವಣೆಯನ್ನು ನಡೆಸ್ಕೊಂಡು ಬಂದರು, ಅವರಿಗೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಹೇಳ್ತಕ್ಕಂಥ ಕೆಲಸ ಮಾಡ್ತೇನೆ. ಅದೆಲ್ಲಕ್ಕಿಂತಲೂ ಹೆಚ್ಚು ನನ್ನ ಪಕ್ಷದ ಕಾರ್ಯಕರ್ತರು ಅವರು ನನ್ನ ಸಲುವಾಗಿ ಚಪ್ಪಲಿ ಹಾಕೊಂಡು ಅಂಗಿ ಹಾಕೊಂಡು ಚುನಾವಣೆಯಲ್ಲಿ ಗೆಲ್ಸ್ಯಾರ. ಅವ್ರು ಎಷ್ಟು ಸೇವೆ ಮಾಡಿದ್ರು ಕಡಿಮೆ ಅಂತ.
ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಹಿಡಿತಾವ ಅಂತೇಳಿ ಕಾಂಗ್ರೆಸ್ ಅವರು ಭಾವಿಸಿದ್ರು.
ಗ್ಯಾರಂಟಿ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡ್ಯಾರ, ಇಲ್ಲ ಕೆಲಸ ಮಾಡಿ ಕೈ ಹಿಡಿದ ಅವ್ರಿಗಿಲ್ಲ. ಅವ್ರು ಭಾಳ ಆದ್ರೆ ನಾಲ್ಕು ಬೇಡ ಐದು ಬರ್ತಿದ್ವು, ಅವ್ರು ಹಿಡಿದಿದ್ದಿಲ್ಲ.
ಕೈ ಹಿಡಿದವರು
ಸ್ವಲ್ಪ ಮಟ್ಟಿಗೆ ಕೈ ಹಿಡ್ದ.
ಕಳೆದ ಬಾರಿಗಿಂತ ಲೀಡ್ ಯಾಕೆ ಕಡಿಮೆ ಆಗ್ತಾ ಇದೆ?
ನೀನೇ ಹೇಳಿದಿಲ್ಲ, ನೀನೇ ಹೇಳಿದಿಲ್ಲ, ಅದ್ರ ಪರಿಣಾಮ.
ಗ್ಯಾರಂಟಿ ಪರಿಣಾಮ. ಈಗ ಸತತ ನಾಲ್ಕನೇ ಬಾರಿ ಆಯ್ಕೆ ಇದ್ರಿ, ನಿಮ್ಮ ಮುಂದಿರೋ ಸವಾಲುಗಳು? ಅಲ್ಲ, ಬಿಜಾಪುರದ ನಾಲ್ಕನೇ ಬಾರಿ
ಆಯ್ತು, ಈಗ ನಾಲ್ಕನೇ ಬಾರಿ ಗೆಲ್ತೀನಿ. ಜನ ಏನು ಹೇಳ್ತಾರ ಅಷ್ಟು ಕೆಲಸ ಮಾಡ್ತೀನಿ. ನಮಗೆ ಅಂತಕ್ಕಂಥದ್ದು ಯಾವುದೋ ಅಜೆಂಡ ಇಲ್ಲ. ಜನ, ಈ ಕ್ಷೇತ್ರದ ಜನ ಏನು ಹೇಳ್ತಾರ ಅದು ಕೆಲಸ ಮಾಡ್ತೀವಿ. ಕೇಂದ್ರ ಸರ್ಕಾರಕ್ಕೆ ಸಂಬಂಧ.
ಹಿರಿಯ ಏನು ಸಂಸದರಿಗೆ ಆಗ್ತಾ ಆಯ್ಕೆ ಆಗ್ತಾ ಇದ್ರಿ, ಸಚಿವ ಸ್ಥಾನದ ನಿರೀಕ್ಷೆ?
ಸಚಿವ ಸ್ಥಾನದ ನಿರೀಕ್ಷೆ ಪರೀಕ್ಷೆ ನಾ ಯಾವತ್ತೂ ಮಾಡಲ್ಲ, ನಮ್ಗೆ ಗೊತ್ತೇ ಅದಲ್ಲ. ನಾನೇನು ಮಂತ್ರಿ ಆಗಬೇಕು ಅದಕ್ಕೆ ಆಗಬೇಕು ಅಂತ ಜನರ ಸೇವೆ ಮಾಡೋದು ನಾವು ಇಚ್ಛೆ ಮಾಡ್ಕೊಂಡು ಮಾಡ್ಕೊಂಡು ಅವ್ರು ಬಿಟ್ಟು
ಇಡೀ ದೇಶದ ಫಲಿತಾಂಶ ಕುರಿತು ಏನ್ ಹೇಳ್ತೀರಿ?
ನಾನು ನನ್ನ ಕ್ಷೇತ್ರದ ಹೇಳ್ತೀನಿ.
ಅಲ್ಲ, ಹಿರಿಯ ಈಗ ಎನ್ ಡಿ ಎ ಇಂಡಿಯಾ ಮೈತ್ರಿಕೂಟ
ಅದೆಲ್ಲ ಅದೆಲ್ಲ ಕೇಳಕ್ ಹೋಗ್ಬೇಡ್ರಿ. ಇಲ್ಲಿ ನೀವು ನೋಡ್ತಿರೋ ಎಲ್ಲ ಚೆನ್ನಾಗಾಗಿದೆ, ಏನಾಗಿದೆ ಚೆನ್ನಾಗಾಗಿದೆ. ಇಷ್ಟೇ ನಾವು ಏನು ಅಪೇಕ್ಷೆ ಇಡ್ತಿದ್ದೆವು ಅಷ್ಟು ಬಹುಮತ ಆಗಿಲ್ಲ ಅನ್ನೋದು
ಸಾವಿರಾರು ಕಾರ್ಯಕರ್ತರು ಆಗಮಿಸಿ ಗುಲಾಲು ಎರಚಿ ಹೂಮಾಲೆ ಹಾಕಿ ಸಂಭ್ರಮಿಸಿದರು. ಮತ ಎಣಿಕೆ ಕೇಂದ್ರದ ಆವರಣದಲ್ಲಿಯೇ ಜೈ ಶ್ರೀರಾಮ ಘೋಷಣೆ ಮೊಳಗಿಸಿದ್ರು. ಮತ್ತೆ ಬಿಜೆಪಿ, ಮತ್ತೆ ಮೋದಿ, ಮತ್ತೆ ರಮೇಶ್ ಜಿಗಜಿಣಗಿ ಎಂದು ಘೋಷಣೆಯನ್ನು ಕೂಗಿದ್ರು. ನಂತರ ನಗರದ ಮಹಾತ್ಮ ಗಾಂಧಿ ವೃತ್ತ ಸೇರಿದಂತೆ ಹಲವಾರು ಬಡಾವಣೆಗಳಲ್ಲಿ ವಿಜಯೋತ್ಸವವನ್ನು ಆಚರಿಸಿದರು. ಕಾರ್ಯಕರ್ತರ ಅಭಿಮಾನಕ್ಕೆ ಮನಸೋತ ಜಿಗಜಿಣಗಿ ಸಹ ಕಾರ್ಯಕರ್ತರೊಂದಿಗೆ ವಿಜಯೋತ್ಸವದಲ್ಲಿ ಭಾಗಿಯಾದರು. ನಂತರ ಚುನಾವಣಾಧಿಕಾರಿಗಳಿಂದ ಪ್ರಮಾಣ ಪತ್ರವನ್ನು ಪಡೆದುಕೊಂಡರು. ಜಿಲ್ಲೆಯ ಎಲ್ಲೆಡೆ ಸಂಭ್ರಮ, ವಿಜಯೋತ್ಸವದ ಸಂಭ್ರಮ ಎಲ್ಲೆಡೆ ಮನೆ ಮಾಡಿತ್ತು. ಸಿದ್ದೇಶ್ವರ ದೇವಾಲಯ, ಶಿವಾಜಿ ವೃತ್ತ, ಬಿಜೆಪಿ ಕಾರ್ಯಾಲಯ, ಸಂಸದ ರಮೇಶ್ ಜಿಗಜಿಣಗಿ ಅವರ ನಿವಾಸದ ಮುಂದೆ ಸಂಭ್ರಮಾಚರಣೆ ಜರುಗಿತು. ವಿಜಯೋತ್ಸವದಲ್ಲಿ ಜಿಲ್ಲಾಧ್ಯಕ್ಷರು ಆರ್ಎಸ್ ಪಾಟೀಲ್, ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ, ವಿಧಾನ ಪರಿಷತ್ ಮಾಜಿ ಸದಸ್ಯ ಅರುಣ್ ಶಹಾಪುರ, ಬಿಜೆಪಿ ಧುರೀಣರಾದ ವಿಜುಗೌಡ ಪಾಟೀಲ, ಉಮೇಶ್ ಕೋಳಕೂರ, ಕಾಸುಗೌಡ ಬಿರಾದರ, ಸಾವಿರಾರು ಕಾರ್ಯಕರ್ತರು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.